ಒಂದ್ಸರಿ ಪಾಷಾ ಅವ್ರನ್ನ ನಿಮ್ಮೆಲ್ಲರ ಎದುರುಗಡೆ ತಪ್ಕೋಬೇಕು ಅಂತ ಆಸೆ ಇದೆ.
ಸ್ನೇಹಿತರೆ, ಇದುವರೆಗೆ ಪಾಷಾ ಸರ್ ಅವರು ಸಂವಿಧಾನವನ್ನ, ಅದರ ಮೌಲ್ಯವನ್ನ, ಸಂವಿಧಾನದ ಜೊತೆ ನಾವು ನಡ್ಕೊಳ್ಬೇಕಾದಂಥ ರೀತಿಯನ್ನ, ಅದನ್ನು ಕಾಪಾಡ್ಕೊಳ್ಬೇಕಾದ ಅಗತ್ಯ ಮತ್ತು ತುರ್ತನ್ನ ತುಂಬ ಸಮರ್ಥವಾಗಿ ಇಲ್ಲಿ ಮಾತನಾಡಿದ್ದಾರೆ. ಅವ್ರಿಗೆ ಕರ್ನಾಟಕ ಸಾಹಿತ್ಯ
ಪ್ರಜಾಸತ್ತಾತ್ಮಕ ಅನ್ನೋ ಪದ ಇದೆ, ಡೆಮೊಕ್ರೆಟಿಕ್. ಪ್ರಜೆಗಳಾದ್ಮೇಲೆ ಪ್ರಜಾಸತ್ತಾತ್ಮಕ ಅಂದ್ರಾಯ್ತು. ನಾನು ಅದು ಜನತಂತ್ರಾತ್ಮಕ ಅಥವಾ ಲೋಕತಂತ್ರಾತ್ಮಕ ಅಂತೇನೆ. ಉಳಿದ ವಿವರ ಆಮೇಲೆ ಹೇಳೋಣಂತೆ. ಲೋಕತಂತ್ರಾತ್ಮಕ. ಆಮೇಲೆ ಇನ್ನೊಂದಲ್ಲಿ ಸೆಕ್ಯುಲರ್ ಅನ್ನೋ ಪದ ಬರುತ್ತೆ ಇಂಗ್ಲಿಷ್ನಲ್ಲಿ. ಸೆಕ್ಯುಲರ್ ಪದವನ್ನ ಸರ್ಕಾರದವರೇ ಒಂದ್ ಕಡೆಗೆ ಸರ್ವಧರ್ಮ ಸಮಭಾವದ ಅಂತ ಹೇಳಿದ್ದಾರೆ. ಎಲ್ಲೆಲ್ಲೂ ಅದು ಸರ್ವಧರ್ಮ ಸಮಭಾವದ ಅರ್ಥ ಬರಲ್ಲ. ಸರ್ವಧರ್ಮ ಸಮಭಾವದ ಅರ್ಥ ಬರಲ್ಲ, ಅದು ಸಾಧ್ಯ ಇಲ್ಲ ಈ ದೇಶದಲ್ಲಿ. ಸರ್ವಧರ್ಮ ಸಮಭಾವದ ಸಾಧ್ಯನೇ ಇಲ್ಲ. ಆದರೆ ಸೆಕ್ಯುಲರ್ ಅಂತಂದ್ರೆ ಮತ ಧರ್ಮ ನಿರಪೇಕ್ಷ, ರಾಷ್ಟ್ರಕ್ಕೂ ಧರ್ಮಕ್ಕೂ ಸಂಬಂಧ ಇಲ್ಲ. ಮಸೀದಿ, ಚರ್ಚು, ಮಂದಿರ ಯಾವುದಕ್ಕೂ ಮತ್ತು ರಾಜ್ಯಕ್ಕೂ ಅಥವಾ ರಾಷ್ಟ್ರಕ್ಕೂ ಅಥವಾ ಸರ್ಕಾರಕ್ಕೂ ಸಂಬಂಧವೇ ಇಲ್ಲ. ನಾನೊಬ್ಬ ಪ್ರಧಾನಿಯಾಗಿ, ನಾನೊಬ್ಬ ಅಬ್ದುಲ್ ರೆಹಮಾನ್ ಪಾಷಾ ಆಗಿ ನಾನು ಬೇಕಾದ್ ಮಾಡ್ಬೋದು, ನಮಾಜ್ ಮಾಡ್ಬೋದು, ರೋಜಾ ನೋಡ್ಬೋದು, ದರ್ಗಾಕ್ಕೆ ಹೋಗ್ಬೋದು. ಒಬ್ಬ ಪ್ರಧಾನಿಯಾಗಿ ಕ್ಷಮಿಸ್ಬೇಕು, ಹೋಗಂಗಿಲ್ಲ. ಪ್ರಧಾನಿಯಾಗಿ ನೀವು ಹೋಗಂಗಿಲ್ಲ. ನಿಮ್ಮ ವಿಜ್ಞಾನಿಯಾಗಿ ಇಸ್ರೋದಲ್ಲಿ ವಿಜ್ಞಾನದ ಕೆಲಸವನ್ನೇ ಮಾಡಬೇಕು, ವಿಜ್ಞಾನದ ಮೇಲೇನೆ ನಂಬಿಕೆ ಇರಬೇಕು. ನೀವು ಬೇಕಾದ್ರೆ ರಾಧಾಕೃಷ್ಣ ಆಗಿ ತಿರುಪತಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ನಂದೇನೂ ಅಭ್ಯಂತರ ಇಲ್ಲ. 25ನೇ ಅನುಚ್ಛೇದ ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೆ. ಆದರೆ ಇಸ್ರೋದ ಅಧ್ಯಕ್ಷನಾಗಿ ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಹೋದರೆ ಸಂವಿಧಾನ ದ್ರೋಹ ಮಾಡಿದ್ರಿ, ದೇಶ ದ್ರೋಹ ಮಾಡಿದ್ರಿ. ನನ್ನ ವಿಶ್ವಾಸ ಇತ್ತಲ್ಲ ನಿಮ್ಮಲ್ಲಿ, 9,000 ಜನ ವಿಜ್ಞಾನಿಗಳು. ನನ್ನ ಮಗ ಕೂಡ ಅಲ್ಲಿ ಒಬ್ಬ ವಿಜ್ಞಾನಿ, ಮನು ಪಾಷಾ ಅಲ್ಲಿ ವಿಜ್ಞಾನಿ, ನನ್ನ ಮಗ ಕೂಡ ಅಲ್ಲಿ ವಿಜ್ಞಾನಿ. ಅವನ ಪರಿಶ್ರಮವನ್ನ ದ್ರೋಹ ಮಾಡಿದ್ರೆ ನೀವು ಯಾಕೆ ಕೊಟ್ಟರು ಅಧಿಕಾರ ನಿಮಗೆ? ಈ ತರದ ಮೂಲಭೂತ ಇದನ್ನು ಕೂಡ ಸೂಕ್ಷ್ಮ. ಇನ್ನ ಇತ್ತೀಚಿನ ಕಥೆಗಳನ್ನು ನಾನು ಹೇಳಕ್ ಹೋಗಲ್ಲ, ಅಲ್ಲಿ ಬೈತಾರೆ ನನಗೆ. ನೆಕ್ಸ್ಟ್ ಅಷ್ಟೇ ಅಂತ. ಮುಂದಕ್ಕೆ ಹೋಗ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಿಂದಕ್ಕೆ ಹೋಗ. ಇಲ್ಲಿ ನೋಡಿ, ನಮ್ಮಂತವ್ರಿಗೆ ಒಂದು ಪುಸ್ತಕ ಇದೆ, We the People of India, ನಮ್ಮಲ್ಲಿ ನಾಸ್ತಿಕರು ಇದ್ದಾರೆ ಅಂತ ಕರೀತಾರೆ. We the People of India, ನಮ್ಮಲ್ಲಿ ನಾಸ್ತಿಕರು ಇದ್ದಾರೆ ಅಂತ ಒಂದು ಪುಸ್ತಕ ನಾನು ಬರೆದಿರೋದು. ನಮ್ಮಂತವ್ರಿಗೆ ಒಂದು ಜಾಗ ಹುಡ್ಕೊಂಡಿದ್ದೇನೆ. ನೆಕ್ಸ್ಟ್, ಭಾರತ ಸಂವಿಧಾನ ವೈಜ್ಞಾನಿಕ ಮನೋವೃತ್ತಿ. ನೆಕ್ಸ್ಟ್, ಒಂದು ಪುಟಾಣಿ ಸಂವಿಧಾನ ಜೇಬಲ್ಲಿ ಇಟ್ಕೋಬಹುದು. ಬಸ್ಸಲ್ಲಿ ಟ್ರೈನಲ್ಲಿ ನೋಡ್ತೀವಲ್ಲ, ನಾವು ಹನುಮಾನ್ ಚಾಲೀಸ ಓದ್ತಾ ಇರ್ತಾರೆ ಭಕ್ತಿ. ನಮ್ಮ ಮುಸಲ್ಮಾನರಲ್ಲಿ ಕಡಿಮೆ ಇಲ್ಲ, ಅವರು ಪಂಚ ಸೂರ ಅಂತ ಒಂದಿದೆ, 5 ಸೂರಗಳು ಅಥವಾ ಯಾಸಿನ್ ಸೂರ ಅಂತ ಸೊಯ್ದು ಅದನ್ನು ಓದಿದ್ರೆ ಪುಣ್ಯ ಬರುತ್ತೆ, ಓದ್ಕೊಂಡು ಜೇಬಲ್ಲಿ ಇಟ್ಕೊತಾರೆ. ನಾನು ಹೇಳೋದು ಇದನ್ನು ಅಂದ್ಕೊಳ್ಳಿ, ಪುಣ್ಯ ನಿಜವಾಗ್ಲೂ ಬರುತ್ತೆ. ಇಷ್ಟೇ ಇಷ್ಟು ಜೇಬಲ್ಲಿ ಜೇಬಲ್ಲಿ ಇದು ಒಂದು ಮಾಡಿದ್ದೇನೆ, ನಿಮ್ಗೆ ಅಂಗಡಿಯಲ್ಲಿ ಸಿಗುತ್ತೆ. ನೆಕ್ಸ್ಟ್, ಶಾಲೆಯಲ್ಲಿ ಸಂವಿಧಾನ, ಶಾಲೆಯಲ್ಲಿ ಸಂವಿಧಾನ ಎಷ್ಟು ಮಟ್ಟಿಗೆ ಅನುಸರಣೆ ಮಾಡ್ತಾ ಇದ್ದಾರೆ. ಎಲ್ಲಿ ಇಡೀ ಊರು ಬಗ್ಗಡಾಗಿ ಹೋಗ್ಬಿಟ್ಟಿರುತ್ತೆ, ಹಾಳಾಗಿ ಹೋಗ್ಬಿಟ್ಟಿರ್ತಾರೆ ಬೀದಿ. ಒಂದು ಕಾಂಪೌಂಡ್ ಕಟ್ಟಿರ್ತೇವೆ ಸರ್ಕಾರಿ ಶಾಲೆ, ಕಾಂಪೌಂಡ್ನಿಂದ ಆಚೆ ಎಲ್ಲಾ ಧರ್ಮ ಎಲ್ಲಾ ಜಾತಿ ಏನೇನೋ ಆಗ್ಬಿಟ್ಟಿರುತ್ತೆ. ಕಾಂಪೌಂಡ್ನಿಂದ ಈಚೆ ದಯವಿಟ್ಟು ಅದನ್ನು ಕಲುಷಿತ ಮಾಡಬೇಡಿ, ಸಾಂವಿಧಾನಿಕ ಮೌಲ್ಯಗಳನ್ನು ಕಲಿಸ್ಕೊಡೋದಕ್ಕೆ ಇದೊಂದಾದ್ರೂ ಜಾಗ ಬಿಟ್ಕೊಡಿ ಅಂತ ನಾನು ನಿಮಗೆ ಕೇಳ್ತಾ ಇದ್ದೀನಿ. ಅದನ್ನೂ ಬಗ್ಗಡ ಮಾಡಿಟ್ಬಿಟ್ರಲ್ಲಪ್ಪ. ಅಲ್ಲಿನೂ ಒಂದು ಬಹಳ ದೊಡ್ಡ ಕಾಲೇಜಿನಲ್ಲಿ ಮೊನ್ನೆ ತಾನೇ ಒಂದು ಸರಸ್ವತಿ ದೇವಸ್ಥಾನ ಮಾಡಿ ಬಹಳ ಹೆಮ್ಮೆಯಿಂದ ಎದೆ ತಟ್ಕೊಂಡು ಹೇಳಿದ್ರಲ್ಲಪ್ಪ, ಅದು ಒಂದು ಜಾಗ ಬಿಟ್ಕೊಡ್ಬೋದಾಗಿತ್ತೆ. ಸರ್ಕಾರಿ ಕಾಲೇಜು, ಸರ್ಕಾರಿ ಸ್ಕೂಲು, ಸರ್ಕಾರಿ ಆಫೀಸು, ಸರ್ಕಾರಿ ಸಂವಿಧಾನ, ವಿಧಾನಸೌಧಕ್ಕೆ ಹೋಗಿ ಬಾಗಿಲಿಂದ ಹಿಡಿದು ಒಂದು ಆಫೀಸ್ ತಲುಪೋವರೆಗೆ ದೇವರುಗಳ ಮೇಲೆ ದೇವರು, ದೇವರುಗಳ ಮೇಲೆ ದೇವರು, ದೇವರುಗಳ ಮೇಲೆ. ಶುಕ್ರವಾರ ದಯವಿಟ್ಟು ಯಾರು ಬೆಂಗಳೂರಿಗೆ ಹೋಗ್ಬೇಡಿ, ವಿಧಾನಸೌಧಕ್ಕೆ ಹೋಗ್ಬೇಡಿ. ಮಧ್ಯಾಹ್ನ ಮೇಲೆ ಏನು ಕೆಲಸ ಆಗಲ್ಲ, ವರಮಹಾಲಕ್ಷ್ಮಿ ಪೂಜೆ ಆಗ್ತಾ ಇರ್ತದೆ. ಆ ಲಿಫ್ಟ್ ಎಲಿವೇಟರ್ನಲ್ಲೇ ನಿಮಗೆ ಪ್ರಸಾದ ಹಂಚೋದಕ್ಕೆ ಶುರು ಮಾಡ್ತಾರೆ. ಪ್ರಸಾದ ತಗೊಳ್ಳಿ, ವಾಪಸ್ ಬನ್ನಿ. ಅಷ್ಟೇ ಅಲ್ಲ, ಅವತ್ತಿನ ದಿವಸ ಮಧ್ಯಾಹ್ನ 12:30 ಮೇಲೆ ನಮ್ಮ ಮುಸಲ್ಮಾನ್ ಬಂದವರು ಹತ್ತಿರದ ಮಸೀದಿಗೆ ಹೋಗ್ಬಿಟ್ಟಿರ್ತಾರೆ ನಮಾಜ್ ಮಾಡಕ್ಕೆ. ಆಫೀಸ್ ಟೈಮ್ನಲ್ಲಿ ಅವ್ರು ನಮಾಜಿಗೆ ಹೋಗಿರ್ತಾರೆ, ಇಲ್ಲಿ ಪೂಜೆ ನಡೀತಾ ಇರ್ತದೆ, ನಿಮ್ ಕೆಲಸ ಏನೂ ಆಗಲ್ಲ. ಅಲ್ಲಿ ವಿಧಾನಸೌಧದ ದೊಡ್ಡ ಗೇಟ್ ಮೇಲೆ ಇರುವಂತ ಒಂದು ಒಕ್ಕಣೆ ಓದಿದ್ದೀರಾ, ಸರ್ಕಾರದ ಕೆಲಸ ದೇವರ ಕೆಲಸ ನೋಡಿದ್ದೀರಾ? ವಿಧಾನಸೌಧದ ಶಿರೋನಾಮೆ ಮೇಲೆ ಸರ್ಕಾರದ ಕೆಲಸ ದೇವರ ಕೆಲಸ. ದೇವರ ಕೆಲಸ ಅಂದ್ರೇನು? ಬಗ್ಗಿ ಸಲಾಂ ಮಾಡ್ಬೇಕು. ದೇವರು ಯಾವಾಗ ಕೆಲಸ ಮಾಡ್ತಾನೆ? ಹುಂಡಿಲಿ. ನೆಕ್ಸ್ಟ್, ಇದು ವೈಜ್ಞಾನಿಕ ಮೂಲಗಳು. ಹಾಗೆ ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗ್ಲಪ್ಪ. ಹಾ, ಧನ್ಯವಾದ ಎಲ್ಲರಿಗೂ, ನಮಸ್ಕಾರ. ಅದು ಹಂಗೆ ಇರಲಿ, ಮಾತಾಡೋದಕ್ಕೆ ಅವಕಾಶ ಕೊಟ್ಟರು, ನನಗೆ ತುಂಬಾ ಸಂತೋಷ ಆಗಿದೆ.